ಕರಿಯ 2 ಮತ್ತು ಗಣಪದಲ್ಲಿ ನಾಯಕನಾಗಿ ಅಭಿನಯಿಸಿದಂಥ ಸಂತೋಷ್ ಬಾಲರಾಜ್ ಅವರಿಗೆ ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಆಘಾತಕಾರಿ ಸುದ್ದಿ ಹೊರ ಬರ್ತಾ ಇದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಂತೋಷ್ ಬಾಲರಾಜ್ ಅವರು ಗಣಪ ಮತ್ತು ಕರಿಯ 2 ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಕೂಡ ಮಾಡಿರುವಂಥ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಸಾವು ಬದುಕಿನ ಹೋರಾಟವನ್ನು ಐಸಿಯುನಲ್ಲಿ ಈಗ ಮಾಡ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ. ತಂದೆಯರು ಕೂಡ ಇತ್ತೀಚೆಗೆ ಕಳೆದುಕೊಂಡಂಥ ಇವರು ತಾಯಿ ಒಬ್ಬರೇ ಇದ್ದಾರೆ. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಆರ್ಥಿಕವಾಗಿ ತುಂಬಾ ಕುಸಿದಿದ್ದಾರೆ. ಈಗ ಅವರಿಗೆ ನೋಡ್ಕೊಳ್ಳೋಕ್ಕೂ ಸಹ ಯಾರೂ ಇಲ್ಲ. ಆರ್ಥಿಕವಾಗಿ ಕೂಡ ತುಂಬಾ ಕಷ್ಟದಲ್ಲಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಇನ್ನು ಸಾಗರ್ ಆಸ್ಪತ್ರೆ ಚಿಕಿತ್ಸೆ ಪಡೆಯುತ್ತಾರೆ ಇವರಿಗೆ ಚಿತ್ರರಂಗ ಕೂಡ ಈಗ ನೆರವು ಚಾಚಬೇಕಾಗಿದೆ. ಹಾಗೂ ಚಿತ್ರರಂಗ ಸಾಕಷ್ಟು ಕಲಾವಿದರು ಕೂಡ ಈಗ ಭೇಟಿ ಕೊಟ್ಟು ನೋಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಗಣಪ ಮತ್ತು ಕರಿಯ 2 ಸಿನಿಮಾದಲ್ಲಿ ಸೂಪರಾಗಿ ಅಭಿನಯಿಸಿದಂಥ ಈ ನಟ ಜಾಂಡೀಸ್ನಿಂದ ತೀವ್ರವಾಗಿ ಅನಾರೋಗ್ಯಕ್ಕೊಳಗಾಗಿ ಸಾವು ಬದುಕಿನ ಹೋರಾಟವನ್ನು ಮಾಡ್ತಾ ಸ್ಥಿತಿ ಗಂಭೀರವಾಗಿ ಸದ್ಯ ಅವರಿಗೆ ಈಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ ಎಂಬ ಮಾಹಿತಿ ಈಗ ಅಧಿಕೃತವಾಗಿ ಬರ್ತಾ ಇರೋಂಥದ್ದು. ಚಿತ್ರರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ನಮ್ಮ ಸಂತೋಷ್ ಬಾಲರಾಜ್ ಅವರು ಈಗ ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ದಾರೆ ಅಂತಲೇ.